ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ಸಂಜೀವ್ ರಾಘವಚಂದ್ರ ಫೈನಲಿ ಮನೆಗೆ ಹೋಗೋಗಳಿಗೆ ಬಂದಿದ್ದಾಯಿತು. ಕಥೆಯಲ್ಲಿ ಹೊಸ ಟ್ವಿಸ್ಟ್. ರಾಣ ಮಾತ್ರ ಜೀವ ನನ್ನ ಅಣ್ಣ ಅಲ್ಲ ಅಂತ ಹೇಳ್ತಿದ್ದಾರೆ. ಏನಪ್ಪ ಇದೆಲ್ಲ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಸಂಜೀವ್ ರಾಘವಚಂದ್ರ ಯಾರು ಅನ್ನೋ ವಿಷಯ ಗೊತ್ತಾಗೆ ಹೋಯಿತು. ಜಗದೀಶ್ ಚಂದ್ರರವರ ಅಂತ್ಯ ಸಂಸ್ಕಾರ ಮಾಡಿದ ನಂತರ ಮನೆಗೆ ಬಂದಂತಹ ಜೀವನ ರಚ್ಚು ಪ್ರಶ್ನೆ ಮಾಡ್ತಾಳೆ. ನೀವು ಒಬ್ಬ ಮಗನ ಅಷ್ಟು ಪ್ರೀತಿ ಮಾಡೋ ತಂದೆಯ ಶವ ಸಂಸ್ಕಾರ ಹೋಗೋದಕ್ಕೆ ಎಷ್ಟೆಲ್ಲ ಯೋಚನೆ ಮಾಡಿದ್ರಿ ಅಂತ ಕೇಳ್ತಾಳೆ. ಜೊತೆಗೆ ಯಾಕೆ ನೀವು ಈ ರೀತಿ ಬದುಕಿದ್ದು, ಅಷ್ಟು ಗೋಲ್ಡನ್ನ ಒಂದು ಬಿಸ್ನೆಸ್ ಇಟ್ಕೊಂಡಿರ್ತಕ್ಕಂಥ ಮಗನಾಗಿ ಅನ್ನೋ ಪ್ರಶ್ನೆಯನ್ನ ಮುಂದಿಡ್ತಾಳೆ. ಅಲ್ಲಿ ನಿಮ್ಮ ತಂದೆ ಒಳ್ಳೆಯವರಲ್ವಾ ಹಾಗಿದ್ರೆ ಅನ್ನೋ ಪ್ರಶ್ನೆಯನ್ನ ಮುಂದಿಟ್ಟಾಗ, ನನ್ನ ಮನೆ ನನಗೋಸ್ಕರ ಜೀವ ಬಿಡ್ತಾ ಇತ್ತು, ನನ್ನ ಅಷ್ಟು ಪ್ರೀತಿ ಮಾಡ್ತಾ ಇತ್ತು ಅಂತ ಕೂಡ ಹೇಳ್ತಾರೆ. ಹಳೆ ಕತೆ ತೆರೆದುಕೊಳ್ಳುತ್ತೆ. ಅಣ್ಣ, ತಮ್ಮ, ಅಕ್ಕ, ತಂಗಿ, ಅಪ್ಪ, ಅಮ್ಮ ಎಲ್ಲರೂ ಕೂಡ ರಾಘವ್ನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾ ಇದ್ರು, ಸಂಜೀವ್ ಅಲಿಯಾಸ ಜೀವನ. ಆದರೆ ಯಾವುದೋ ಒಂದು ಪರಿಸ್ಥಿತಿಗೆ ಕಟ್ಟು ಬಿದ್ದು ಅವರು ಇಲ್ಲಿ ಬರಬೇಕಾಯ್ತು. ಅಮ್ಮನ ನಿಜವಾಗ್ಲೂ ಕೂಡ ಅಮ್ಮ ಅಷ್ಟು ಮಗನ ಪ್ರೀತಿ ಮಾಡ್ತಾ ಇದ್ರು. ಆದರೆ ವಾಪಸ್ ಅವರು ಮನೆಗೆ ಹೋಗಿದ್ದಿದ್ರೆ ಅಮ್ಮನ ಸಾವಾಗ್ತಾ ಇತ್ತು. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಜೀವ ಯಾವುದೇ ಕಾರಣಕ್ಕೂ ಮನೆಗೆ ಹೋಗೋದಕ್ಕೆ ಇಷ್ಟಪಡಲಿಲ್ಲ. ಅದು ಕೂಡ ಅಂತ್ಯ ಸಂಸ್ಕಾರ ನಡೀತಿರೋ ಜಾಗಕ್ಕೆ ಹೋಗಿದ್ದು, ಅದು ಅಪ್ಪನ ಆಸೆಯ ಕೊನೆಯ ಆಸೆನ ಈಡೇರಿಸೋದಕ್ಕೋಸ್ಕರ. ಅದಕ್ಕೆ ಅಲ್ಲಿ ಅವರ ಅಮ್ಮ ಕೂಡ ತುಂಬಾನೇ ಡಿಪ್ರೆಸ್ಡ್ ಆಗಿ, ಇವನು ಯಾಕೆ ಬಂದ, ಇವನೇ ನನ್ನ ಮಗನ ನನ್ನ ಗಂಡನ್ನ ತಿನ್ಕೊಂಡಿದ್ದು ಅಂತ ಹೇಳಿ ತುಂಬಾನೇ ಕೋಪ ಮಾಡಿಕೊಂಡು ಸಿಟ್ಟು ಮಾಡಿಕೊಂಡು ಹುಚ್ಚಿ ಥರ ಆಡ್ತಿದ್ರು ಅವರ ತಾಯಿ ಕೂಡ. ಹಾಗಿದ್ರೆ ಅಲ್ಲಿ ಏನು ನಡೆದಿರ್ಬೋದು, ಯಾಕೆ, ಏನು, ಯಾವೊಂದು ಪ್ರಶ್ನೆಗಳಿಗೂ ಕೂಡ ಜೀವ ಉತ್ತರ ಕೊಡಲಿಲ್ಲ. ಎಲ್ಲದಕ್ಕೂ ಕೂಡ ಕಾಲ ಉತ್ತರಿಸುತ್ತೆ ಅಂತ ಹೇಳಿದ್ರು. ಆದರೆ ಆ ವೆಲ್ಲಲ್ಲಿ ಎಲ್ಲ ಅಧಿಕಾರ ಕೂಡ ಸಂಜೀವ್ಗೆ ಬರ್ತದೆ. ಅದೇ ಕಾರಣಕ್ಕೆ ಲಾಯರ್ ಬಂದಿದ್ದಾರೆ. ದಯವಿಟ್ಟು ರಾಘವ್, ನೀನು ಅಲ್ಲಿಗೆ ಬರಲೇಬೇಕು ಸಂಜೀವ್, ಅಲ್ಲಿ ಬೇಕಾದಷ್ಟು ಅನ್ಯಾಯಗಳು ನಡೀತದೆ, ಅದನ್ನೆಲ್ಲ ಸರಿಪಡಿಸ್ಬೇಕು, ಲೆಕ್ಕ ಚುಕ್ತ ಮಾಡಬೇಕು ಅಂದರೆ ನೀನು ಅಲ್ಲಿಗೆ ಬರಲೇಬೇಕಾಗತ್ತೆ ಅಂತ ಕೂಡ ಲಾಯರ್ ಭರಣಿ ಜೀವಾಗೆ ಹೇಳ್ತಿದ್ದಾರೆ. ಆದ್ರೆ ಇತ್ತ ಕಡೆ ರಾಣ ಮಾತ್ರ ಅವನು ಹೇಗೆ ಬಂದ ಅಂತ್ಯ ಸಂಸ್ಕಾರಕ್ಕೆ, ಇಷ್ಟು ದಿನ ಎಲ್ಲಿದ್ದ ಅನ್ನೋ ಪ್ರಶ್ನೆಯನ್ನ ಮುಂದಿಟ್ಟು ಯಾವುದೇ ಕಾರಣಕ್ಕೂ ಅವನು ಮತ್ತೆ ಇಲ್ಲಿಗೆ ಬರಬಾರ್ದು ಅಂತ ಹೇಳಿ ರೊಚ್ಚಿಗೆ ಹೇಳ್ತಿದ್ದಾರೆ. ಖಂಡಿತ ಸ್ಮಶಾನದಲ್ಲೂ ಕೂಡ ಅಣ್ಣ ಹೇಗಿದ್ಯಾ ಅಂತ ಅಪ್ಕೊಂಡು, ಯಾವುದೇ ಕಾರಣಕ್ಕೂ ನೀನು ಮನೆಗೆ ವಾಪಸ್ ಆಗಬಾರ್ದು, ಹೇಗೆ ಬಂದ್ಯೋ ಹಾಗೆ ಹೋಗ್ಬಿಡು, ಇಲ್ಲ ಅಂದರೆ ಇಲ್ಲಿ ಬೇಕಾದಷ್ಟು ಸಮಾಧಿಗಳಾಗ್ತವೆ ಅಂತ ಹೆದರಿಸಿದ್ರು. ಅಣ್ಣ ತಮ್ಮದಿರ ನಡುವೆ ಏನೋ ಇದೆ. ಹಾಗಿದ್ರೂ ಕೂಡ ಇಲ್ಲಿ ಫೈನಲಿ ಅಪ್ಪನಿಗೋಸ್ಕರ ಮಗದೊಮ್ಮೆ ಮನೆಗೆ ಎಂಟ್ರಿ ಕೊಡೋಕೆ ಜೀವ ಸಿದ್ಧವಾಗಿದ್ದಾರೆ. ಹಾಗಿದ್ರೆ ಅಲ್ಲಿ ಜೀವನ ಕಾಡ್ತಕ್ಕಂತಹ, ಜೀವ ಮೇಲೆ ಸೀಡನ್ನ ಕಾಡ್ತಿರ್ತಕ್ಕಂತಹ ರಾಣ ಮತ್ತೆ ಅವನ ಸಂಗಡದವರು ಏನು ಮಾಡಬಹುದು ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.